Hi friends, welcome back to the my channel Sridevi Gowda YouTube channel.
ಕತ್ಲು ಕತ್ಲು ಇಲ್ಲಿ ಬಂದು ಹೇಳು.
ಇವತ್ತೊಂದು ಘಟನೆ ಇದೆ, ಹೇಳ್ತೀನಿ ಕೇಳಿ, ಮನೇಲಿ ನಡೆದಿದ್ದು.
Hi friends, welcome back to my channel Sridevi Gowda. ಇವತ್ತು ನಮ್ಮ ಮನೇಲಿ ಒಂದು ಇನ್ಸಿಡೆಂಟ್ ಆಗಿದೆ. ಏನು ಅಂತೇಳಿ ನಾನು ಏನಂತಂತಂದರೆ ಪುಳಿಯೋಗರೆ ಮಾಡಿದೆ. ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ಟು ಅನ್ನ ಮಾಡಿ ಪುಳಿಯೋಗರೆ ಗೊಜ್ಜು ಮಾಡಿ ಆಫ್ ಮಾಡಿ, ಮತ್ತು ರೆಗ್ಯುಲೇಟ್ರನ್ನು ಕೂಡ ಆಫ್ ಮಾಡಿ, ಅದು ಯಾಕೋ ಸ್ವಲ್ಪ ಸೌಂಡ್ ಬರುತ್ತೆ ಆನ್ ಮಾಡಿದರೆ ಆಫ್ ಮಾಡಿದರೆ ಅಂತ ಹೇಳ್ಬಿಟ್ಟು ನಾನು ಎವ್ರಿ ಟೈಮು ಎಲ್ಲ ಟೈಮಲ್ಲೂ ಕೂಡ ನಾನು ಅದನ್ನು ಬಿರಿಟಿ ಅದು ರೆಗ್ಯುಲೇಟ್ರ್ ತೆಗೆದ್ಬಿಟ್ಟು ನಾನು ಬಿರಿಟಿ ವೈಟ್ ಬಿರಿಟಿ ಹಾಕಿ ಇಡ್ತೀನಿ ಯಾವಾಗ್ಲೂ. ವೈಟ್ ಬಿರಿಟಿ ಹಾಕಿ ಇಟ್ಟು ಬಂದಿದ್ದೀನಿ. ಬಂದು ನನ್ನ ಮಗಳು ಸ್ನಾನಕ್ಕೆ ಹೋಗ್ತೀನಿ ಅಂತಂದು ಸ್ನಾನಕ್ಕೆ ಹೋದಾದ್ಮೇಲೆ ನಾನು ಸೋಪ್ ತಗೊಂಡೋಗಿ ಕೊಟ್ಟು ಬಂದು ಬಾಯಿ ಮುಕ್ಕಳಿಸ್ಕೊಂಡು ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಬಾಯಲ್ಲಿ ನೀರು ಹಾಕೊಂಡು ಕುಡಿಯೋಣ ಅಂತ ನಾನು ಹಿಂಗೆ ತಿರ್ಕೊಂಡೆ. ಬಾಯಲ್ಲಿ ನೀರು ಹಾಕೊಂಡು ಬಾಯಿ ಮುಕ್ಕಳ್ಸೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೇಲಿ ರೆಗ್ಯುಲೇಟ್ರ್ ಆಫ್ ಮಾಡಿ, ಅದು ವೈಟ್ ಬಿರಿಟಿ ಹಾಕಿ ಗ್ಯಾಸ್ ಸ್ಟವ್ ಎಲ್ಲ ಆಫ್ ಮಾಡಿ ಮಿನಿಮಮ್ 15ರಿಂದ 20 ನಿಮಿಷ ಟೈಮ್ ತಗೊಂಡಿದೆ. ಅದು ಯಾವ ಥರ ಸೌಂಡ್ ಬಂದಿದೆ ಅಂದರೆ ಬಗ್ಗಂತ ಬೆಂಕಿ ಹತ್ಕೊಂಡಿದೆ ನಮ್ಮ ಮನೇಲಿ ಸ್ಟೌವಲ್ಲೇನೆ. ಅಷ್ಟು ಹೀಟು, ಅಷ್ಟು ಧಗೆ, ಅಷ್ಟು ಒಂದು ಬಿಸಿಲು. ಸುಮಾರು ಇವಾಗಿನ ಟೈಮ್ ಎಷ್ಟು ಅಂತಂದರೆ ಇನ್ನು 7:30 ಅಷ್ಟೇ, ಇನ್ನು ಬೆಳಗಿನ ಜಾವ 7:30. ಅಲ್ಲಿ ನೋಡ್ರಿ, ಬೇಕಿದ್ರೆ ನಾನು ಇದನ್ನು ಹಾಕಿದ್ದೀನಿ. ಏನು ಅಂತಂದರೆ ರೆಗ್ಯುಲೇಟ್ರ್ ಎವ್ರಿ ಟೈಮ್ ನಾನು ಅಡುಗೆ ಮಾಡಿದ ತಕ್ಷಣ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ನಾನು ವೈಟ್ ಬಿರಿಟಿ ಹಾಕಿ ಇಟ್ಬಿಡ್ತೀನಿ ನಾನು.
Hi friends, welcome back to my channel Sridevi Gowda. ನಾನು ಇವಾಗ ಶನಿವಾರದ ಪೂಜೆ ಮುಗಿಸ್ದೆ. ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ. ಯಾವುದು ಅಂತಂದರೆ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೆ ಡೈಲಿ. ಯಾಕೋ ಒಂಥರ ವಿಪರೀತ ಸುಸ್ತು, ಆಯಾಸ, ಸಂಕಟ ಅನ್ನಿಸ್ತು. ದೇವಸ್ಥಾನಕ್ಕೆ ಹೋಗಲಿಲ್ಲ, ಇಲ್ಲೇ ಮನೇಲೇ ಪೂಜೆ ಮಾಡಿದೆ. ಯಾಕೆ ನಾನು ಹೋಗೋಕ್ಕೆ ಆಗಲಿಲ್ಲ ಅನ್ನೋದಕ್ಕೊಂದು ರೀಸನ್ ಇದೆ. ಏನಕ್ಕೆ ಅಂತಂದರೆ ಇವತ್ತು ನಾನು ಡೈಲಿ ಹೋಗ್ತಿದ್ದೆ. ಇವತ್ತು ಎಷ್ಟೇ ಸುಸ್ತಾದ್ರೂ ನಾನು ಬಿಡ್ತಿರ್ಲಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗೇ ಹೋಗ್ತಿದ್ದೆ. ಶುಕ್ರವಾರ ದುರ್ಗಮ್ಮ ದೇವಸ್ಥಾನಕ್ಕೆ, ಶನಿವಾರ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂದ್ಕೊಂಡು ಹೋಗ್ತಿದ್ದೆ.
ಎಷ್ಟೇ ಕಷ್ಟ ಆಗಲಿ ನಾನು ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಬಿಡ್ತಾ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗೇ ಹೋಗ್ತಿದ್ದೆ. ಶುಕ್ರವಾರ ದುರ್ಗಮ್ಮ ದೇವಸ್ಥಾನಕ್ಕೆ, ಶನಿವಾರ ದೇವಸ್ಥಾನಕ್ಕೆ ಹೋಗೇ ಹೋಗ್ತಿದ್ದೆ. ಇವತ್ತು ಬೆಳಗ್ಗೆ ಏನು ಇನ್ಸಿಡೆನ್ಸ್ ಆಯಿತು ಅಂತಂದರೆ, ಇನ್ನೊಂದು ಮೊಬೈಲಲ್ಲಿ ಟಿವಿಯಲ್ಲೆಲ್ಲ ನೋಡಿದ್ದೀವಿ, ಏನೋ ಹವಾಮಾನ ತುಂಬ ಬಿಸಿ, ತುಂಬ ಇದಿದೆ ಏನೋ, ಮತ್ತು ಹೀಟು, ಸೂರ್ಯಂಗೆ ಏನೋ ಆಘಾತ ಕಾದಿದೆ, ಹಂಗೆ ಹಿಂಗೆ ಏನೇನೋ ನ್ಯೂಸ್ ಬಂತು. ಅದೊಂದು ಮೈಂಡಲ್ಲಿತ್ತು ಅಷ್ಟೇ. ಅದೇ ನಾನು ಜಾಸ್ತಿ ಮೈಂಡಲ್ಲಿ ತಗೊಂಡಿರಲಿಲ್ಲ. ಅದು ಬೇರೆ ಏನಾಯಿತು ಅಂತಂದರೆ, ಇವಳು ಸೋಪ್ ಕೊಡೋಕೆ ಹೋಗೋಕ್ಕಿಂತ ಮುಂಚೆ ಬಾತ್ರೂಮ್ಗೆ ಹೋದಾದ್ಮೇಲೆ ನಾನು ಸ್ಟವ್ ಎಲ್ಲ ಆಫ್ ಮಾಡಿ 20 ನಿಮಿಷ ಆದಮೇಲೆ ಕೂಡ ಅದು ಯಾವಾಗ ಬೆಂಕಿ ಸಿಲಿಂಡ್ರ್ ಆಫ್, ಪ್ರತಿ ಸಲ ನಾನು ಸಿಲಿಂಡ್ರ್ ಆಫ್ ಮಾಡ್ತೀನಿ. ಆ ಸಿಲಿಂಡ್ರ್ ಆಫ್ ಮಾಡಿದ ಮೇಲೂ ಕೂಡ 20 ನಿಮಿಷ ಆದಮೇಲೆ ಬಗ್ ಬಗ್ ಅಂತ ಸೌಂಡು ನಾನು ಕೇಳಿದ ಒಂಥರ ನನಗೆ ಭಯ ಸ್ಟಾರ್ಟ್ ಆಗಿಬಿಡ್ತು. ಇದೇನಪ್ಪ ಮನೇಲಿ ಮಗಳು ಒಬ್ಬಳೇ ಇರ್ತಾಳೆ, ನಾನು ಆ ಕಡೆಗೆ ಹೋದ್ರೆ ಇಲ್ಲೇನೋ ಏನಾದ್ರು ಹೆಚ್ಚು ಕಮ್ಮಿ ಆದ್ರೇನೋ ಅಂತೇಳಿ ನನಗೆ ಯಾಕೋ ಭಯ ಭಯ ಅನ್ನಿಸ್ತು. ಅದಕ್ಕೆ ನನಗೆ ಅದೊಂದು ಕಣ್ಣಾರೆ ನೋಡಿದ್ನ ಬೆಂಕಿ ಹತ್ಕೊಳ್ಳೋದು, ಹಂಗಾಗಿ ನಾನು ಯಾಕೋ ಹೋಗೋಕೆ ಮನ್ಸು ಬರಲಿಲ್ಲ. ಇವತ್ತು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋಕೆ ಆಗಲಿಲ್ಲ. ತುಂಬ ಹೀಟು ಬೇರೆ, ನನಗಂತೂ ದೇವಸ್ಥಾನಕ್ಕೆ ಹೋಗ್ದಿರೋದು ಒಂದು ಕಡೆಗೆ ಮನ್ಸಿಗೆ ಬೇಜಾರ, ಇದೊಂಥರ ಈ ಥರ ಆಯಿತು. ಇದನ್ನ ಕಣ್ಣಾರೆ ಕಂಡ್ಮೇಲೂ ನಂಗೆ ಹೋಗೋಕೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಇವತ್ತು ಷಣ್ಮಾತ್ಮ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾನು ಇವತ್ತು ಷಣ್ಮಾತ್ಮ ದೇವಸ್ಥಾನಕ್ಕೆ. ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ಪುಳಿಯೋಗರೆ ಮಾಡಿದ್ದೀನಿ. ತಿಂಡಿ ತಿಂದು ನೆಕ್ಸ್ಟು ಏನು ನಡೆಯುತ್ತೆ ನನ್ನ ಲೈಫಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಪುಳಿಯೋಗರೆ ಗೊಜ್ಜು ಇತ್ತಲ್ವ, ಅನ್ನ ಎಲ್ಲ ಮಾಡಿಟ್ಟು ಗೊಜ್ಜು ಮಾಡಿಟ್ಟು ನಾನು ಸ್ನಾನಕ್ಕೋಗಿ ಪೂಜೆ ಮುಗಿಸಿ ಬಂದೆ. ನನ್ನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಬೇಜಾರಾಯಿತ್ತು. ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಕಂಡು ಕಂಡು ನಾನು ನೋಡಿನೂ ಕೂಡ ನಾನು ಮಗಳನ್ನ ಬಿಟ್ಟು ಒಬ್ಬಳೇ, ಅವಳು ಬರೋದಿಲ್ಲ ಶನಿವಾರ ಹೊತ್ತು, ಬರೀ ಶುಕ್ರವಾರ ಅಷ್ಟೇ ಬರ್ತಾಳೆ ನನ್ನ ಜೊತೆಗೆ ದೇವಸ್ಥಾನಕ್ಕೆ. ಬಾ ಅಂತ ಅಲ್ಲಿಗೂ ಕರೆದೆ, ಅವಳು ಹೊರಡಲಿಲ್ಲ. ನಾನು ಅವಳು ಬಿಟ್ಟು ಹೋಗೋಕೆ ನನಗೂ ಮನಸ್ಸಾಗಲಿಲ್ಲ. ಹಂಗಾಗಿ ನಾನು ಯಾಕೆ ಆ ಥರ ನೋಡಿ ಬೆಂಕಿ ನೋಡಿ ಭಯ ಆದಂಗೆ ಆಗ್ಬಿಡ್ತು. ಟಿವಿಲಿ ಏನೇನೋ ನ್ಯೂಸ್ ಬೇರೆ ಹೇಳಿದ್ರಲ್ವ, ಹಂಗಾಗಿ ನಾನು ಹೋಗಲಿಲ್ಲ. ಇವಳು ಯಾಕೋ ಸ್ವಲ್ಪ ಸಪ್ಪಗೆ ಇದ್ಲು, ಬೇಜಾರಾಗಿದ್ಲು, ಅದಕ್ಕೆ ಅವಳು ಸ್ವಲ್ಪ ಗೆಲುವಾಗಿಲ್ಲ. ತಿಂಡಿ ತಿನ್ನೋಂದ್ರೂ ಕೂಡ ತಿಂಡಿ ತಿಂದಿಲ್ಲ, ಸುಮ್ಮನೆ ಕೂತಿದ್ದಾಳೆ ಅಷ್ಟೇ ತಟ್ಟೆ ಮುಂದೆ. ಅದೊಂದು ಬೇಜಾರಿತ್ತು. ತಿಂಡಿ ತಿಂದೆ, ಮನೆಯಲ್ಲೇ ಪೂಜೆ ಆಯಿತು. ಸ್ವಲ್ಪ ಹುಷಾರಾಗಿರಬೇಕು, ತುಂಬ ಬೇಸಿಗೆಗೆ ಧಗೆನೇ ತಡ್ಕೊಳಕ್ಕಾಗ್ತಾಯಿಲ್ಲ. ಮನೆ ಒಳಗೆ ಸಿಲಿಂಡ್ರು ಕೂಡ ಆಫ್ ಮಾಡಿದರೂ ಕೂಡ ಬೆಂಕಿ ಕಾಣಿಸ್ಕೊಳ್ಳುತ್ತೆ ಅಂದರೆ ಸ್ವಲ್ಪ ಭಯನೇ. ನಂಗೆ ಯಾಕೋ ಒಂಥರ ಜೀವನೇ ಅಲ್ಲಾಡ್ದಂಗೆ ಆಯಿತು. ಅದು ಮಿನಿಮಮ್ ಒಂದು 10-15 ನಿಮಿಷದ ಮೇಲಾಗಿತ್ತು ರೆಗ್ಯುಲೇಟ್ರೆಲ್ಲ ಆಫ್ ಮಾಡಿ, ಆದರೂ ಕೂಡ ಬಗ್ ಬಗ್ ಅಂತೆಲ್ಲ ನನಗೆ ತುಂಬ ಆತಂಕ ಆಯಿತು. ನಾನು ಹೋಗೋಕ್ಕಾಗಲಿಲ್ಲ. ಮನೆಯಲ್ಲೇ ಪೂಜೆ ಮುಗಿಸಿ ಇನ್ನೇನು ಮನೆಯಲ್ಲೇ ಉಳ್ಕೊಂಡೆ, ಇಲ್ಲೇ ಪೂಜೆ ಮಾಡಿ ಸುಮ್ಮನೆ ಆದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಮ್ಮ ಮನೇಲಿ ಆದ ಒಂದು ಘಟನೆಗೆ ನೀವು ನಿಮಗೆ ಇದನ್ನು ಕೇಳಿ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಈ ವಿಡಿಯೋನ ನಿಮ್ಗೆ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ನಮಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಕೂಡ ಮೋಟಿವೇಶನ್ ಸಿಕ್ಕಾಗುತ್ತೆ ನಮಗೂ ವ್ಲಾಗ್ಸ್ ಮಾಡೋದಕ್ಕೆ. Thank you for watching.